ಅಲ್ಲ, ನಾನು ಯಾರ್ಯಾರ ಮಾತು ಕೇಳ್ಬಿಟ್ಟು ನನ್ನ ನೆಕ್ಲೆಸ್ನ ಮನೆನಾಗೆ ಬಿಟ್ಬಿಟ್ಟು ಹೋಗ್ತಾ ಇದ್ನಲ್ಲ, ಅಕಸ್ಮಾತು ನಾನು ಇಲ್ದೊತ್ನಾಗ ಏನಾರು ಬಂದ್ಬಿಟ್ಟು ನೆಕ್ಲೆಸ್ನ ಕದ್ಗಿತ್ಕೊಂಡು ಹೋಗ್ಬಿಟ್ರೆ ನಾನು ಎಷ್ಟೊಂದು ಕಷ್ಟಪಟ್ಟು ಮಾಡಿಸ್ಕೊಂಡಿದ್ದೀನಿ, ಆಮೇಲೆ ನಾನು ಏನು ಮಾಡಬೇಕು? ಮೊದಲೇ ನಮ್ಮೂರ್ನ ಹೆಂಗಸ್ರ ಕಣ್ಣುಗಳು ಸರಿ ಇಲ್ಲ, ಇವಾಗಲೇ ಹೊಟ್ಟೆ ಉರಿ ಬಿತ್ಕೊಂಡು ಸಾಯ್ತವ್ರೆ. ಇದ್ರನಾಗ ನಾನೇನೋ ನೆಕ್ಲೆಸ್ ಬಿಟ್ಟು ಹೋಗಿದ್ದೀನಿ ಅಂದರೆ ಅಷ್ಟೇ ನೆಕ್ಲೆಸ್ ಕತೆ. ಎಂಟ್ರನ್ ಸ್ವಾಮಿ ಪಾದಾನ್ ಗೋವಿಂದ ಗೋವಿಂದ ಅಂತ ಅರ್ಥ. ಹೋಗೋಣ ಬಿರ್ನ ಬಿರ್ನ ನೆಕ್ಲೆಸ್ ತಕೊಂಡು ಹೊಲ್ಡನ ಬಿರ್ನ. ಈಗಿನ ಕಾಲದಾಗೆ ನಮ್ಮ ಹುಷಾರ್ನಾಗಿ ನಾವು ಇರಬೇಕು, ಇಲ್ಲ ಅಂದ್ರೆ ಜನಗಳು ಮೇಯಿಸ್ಬಿಡ್ತಾರೆ ನಮ್ಮನ್ನ. ಇದ್ಯಾಕ್ಲೆ ಜಯಮ್ಮ ಒಬ್ಬೊಬ್ಳೆ ಕುತ್ಕೊಂಡು ಏನೋ ಮಾತಾಡ್ಕೊಂತಿದ್ಯಾ? ಅಯ್ಯ ಏನಿಲ್ಲ ಕಣಮ್ಮಿ, ಊರ್ಗ್ ಹೊರ್ಟಿದ್ನಾ. ಸರೋಜಿ ನೆಕ್ಲೆಸ್ನ ಮನೆನಾಗೆ ಇಟ್ಬಿಟ್ಟು ಹೋಗು ಅಂತ ಹೇಳಿದ್ಲ. ಊರೂರ್ದಪ್ಪ ಏನಕ್ಕೆ ಮೆರವಣಿಗೆ ಮಾಡಿಸ್ಕೊಂಡು ಹೋಗ್ತೀಯಾ, ಮನೆನಾಗೆ ಇಟ್ಬಿಟ್ಟು ಹೋಗು ಅಂತ ಹೇಳಿದ್ಲ. ಅವಳ ಮಾತು ಕೇಳಿ ಮನೆನಾಗೆ ಇಟ್ಬಿಟ್ಟು ಹೋಗಿದ್ದೆ. ಯಾಕೋ ಮನಸ್ಸು ತಡಿಲ್ಲ, ಅದಕ್ಕೆ ಅರ್ಧ ದಾರಿನಾಗ ಬೋಸ್ ಇಳ್ಬಿಟ್ಟು ಬಂದ್ಬಿಟ್ಟೆ ನೋಡು. ಯಾವತ್ತೇ ಆಗ್ಲಿ ನಮ್ಮ ನಮ್ಮ ವಸ್ತು ನಮ್ಮ ತಾವಿರ್ಬೇಕು. ಹ್ಞೂ ಕಣ ಹೇಳು, ನೀನು ಹೇಳೋದು ನಿಜನೇ. ಈಗಿನ ಕಾಲದಾಗೆ ಯಾರನ್ನೂ ನಂಬಂಗಿಲ್ಲ, ನಮ್ಮ ನಮ್ಮ ಒಡ್ಬೇಕ ನಾವೇ ಜವಾಬ್ದಾರಿ ಈಗಿನ ಕಾಲದಾಗೆ. <laughs> ನೀನ್ ನೋಡು ಬಲ್ಲೆ ಚಂದಾಗಿ ತಿಳ್ಕೊಂಡಿದ್ಯಾ, ಭಾರಿ ಬುದ್ಧಿವಂತೆ ನೀನು. ಅಯ್ಯೋ ಶಿವನೇ, ನಿನ್ನಂತ ಬುದ್ಧಿವಂತೆ ಯಾರಿದ್ದಾರಮ್ಮ ನಮ್ಮೂರ್ನಾಗೆ? ಏನು ಇಲ್ಲ ಇಲ್ಲ ಅನ್ಕಂಡೆ ಒಂದು 6 ಲಕ್ಷ ರೂಪಾಯಿ ನೆಕ್ಲೆಸ್ ಮಾಡಿಸ್ಬಿಟ್ಟಿದ್ಯಾ. <laughs> ನಗು ನೋಡ್ ನೀನ್ ನಗು. ಸರಿ ಸರಿ, ಇನ್ನೊಂದು ಬಸ್ಸು ಹಿಂದೆನೆ ಬಂದ್ಬಿಡ್ತೈತೆ, ನಾನು ಬಿರ್ನ ಹೋಗ್ಬೇಕು. ಹೌದಾ? ಹ್ಞೂ ಸರಿ ಆಯ್ತು, ಹೋಗ್ಬಿಟ್ ಬಾ. ನಾನು ಹೊಳ್ತೀನಿ ಹೇಳು. ಹ್ಞೂ ಬಿರ್ನ ನೆಕ್ಲೆಸ್ ತಕೊಂಡು ಹೋಗು. ಹ್ಞೂ ಆಯ್ತು ಹೇಳು. ಅಯ್ಯೋ ಅಯ್ಯೋ ಅಯ್ಯೋ, ಇವ್ರ ಮಕ ಮುಚ್ಚ, ಇವ್ರ ನೆಗದ್ ಬೀಳ, ಇವ್ರ ಹಣೆಗೆ ಅಕ್ಕಿ ಕಾಳಚ್ಚಿ ಚಾಪೆನಾಗ ಮುದ್ರಕೊಂಡೋಗ. ಬಂಗಾರದಂತ ನೆಕ್ಲೆಸು ಹೊಸ್ದಾಗ್ ಲಾಕರ್ ತಂದು ಲಾಕರ್ ಹಾಕಿಟ್ಟಿದ್ದೀರೆ, ಲಾಕರ್ ಸಮೇತ ಓಪನ್ ಮಾಡ್ಕೊಂಡು ತಗೊಂಡೋಗ್ಬಿಟ್ಟವ್ರಲ್ಲ. ಅಯ್ಯೋ ಶಿವನೇ, ಯಾವಳ ಮನೆ ಆಡಿ ಗೊತ್ಕೆಟ್ಟಿರೋಳು ಲೋಪರ್ ಮುಂಡೆ ಹಲ್ಕ ಮುಂಡೆ ತಗೊಂಡೋಗ್ಬಿಟ್ಟವಳಲ್ಲ. ಆ ಮುಂಡೆಗಳು ಒಳ್ಳೇದಾಗ್ತೈತಾ? ಮುಂಡೆಗಳು ದುಡ್ಕೊಂಡ್ ತಗೊಂಬೇಕು, ಅದನ್ ಬಿಟ್ಟು ಕಂಡರ್ ಮನೆದ್ ಕದ್ಕೊಳೋದಲ್ಲ. ನಾನು ಎಷ್ಟು ಕಷ್ಟಪಟ್ಟು ಮಾಡಿ ಸಿಕ್ಕೊಂಡಿದ್ದೆ, ಅದು ಬೀರುನಾಗಿಟ್ರೆ ಯಾರನ್ನ ಕಳ್ಳರು ಕದ್ಕೊಂಡು ಹೋಗ್ತಾರೆ ಅಂತ ಮಂಚದ ಅಡಿ ದುರ್ಸ್ದೆ. ಅದನ್ನು ಕಂಡು ಹಿಡ್ಕೊಂಡು ತಗೊಂಡೋಗೋರಂದ್ರೆ ಇನ್ ಎಂತ ಕಿತ್ತೋಗಿರೋ ಮುಂಡೆಗಳಿರ್ಬೇಕು. ಒಳ್ಳೇದಾಗಲ್ಲ ಮುಂಡೆಗಳು, ಒಳ್ಳೇದಾಗಲ್ಲ. ಬಡ್ಕಂಡೆ ನನ್ ಗಂಡಂಕ, CC camera ಹಾಕ್ಸೋ ಬೇವರ್ಸಿ ನನ್ನ ಮಗನೇ, CC camera ಹಾಕ್ಸೋ ಬೇವರ್ಸಿ ನನ್ನ ಮಗನೇ ಅಂತ. ಅವ್ನು ನನ್ನ ಮಾತು ಕೇಳ್ತಾನ? ಎಲ್ಲದಕ್ಕೂ ಉಲ್ಟಾನೆ ಹೊಡಿತಾನೆ. ಆ ಬೇವರ್ಸಿ ನನ್ನ ಮಗನ್ ನನ್ನ ಮಾತು ಕೇಳಂಗಿದ್ದಿದ್ರೆ ನಾನು ಯಾಕೆ ಹಿಂಗಿರ್ತಾ ಇದ್ದೆ, ಎಲ್ಲೋ ಇರ್ತಾ ಇದ್ದೆ. ಇವಾಗ ನೋಡಿದ್ರೆ 6 ಲಕ್ಷ ರೂಪಾಯಿ ನೆಕ್ಲೆಸ್ ಹೋಯ್ತಲ್ಲಪ್ಪ. ಮುಂಡೆಗಳು ನನ್ನ ನೆಕ್ಲೆಸ್ ತಗೊಂಡು ಹೋಗ್ಬಿಟ್ರು, ನಾನು ಏನ್ ಮಾಡ್ಲಿ ಇವಾಗ? ನನ್ನ ಗಂಡಂಗೆ ಗೊತ್ತಾದ್ರೆ ಸುಮ್ಮನೆ ಬಿಟ್ಟಾನ, ಹಂಗೆ ಕಾಪ್ ಬಿಡ್ತಾನ ನನ್ನ. ಬೇವರ್ಸಿ ನನ್ನ ಮಗ ಏನು ತಪ್ಪಿಲ್ದನೆ ನಾಯಿಗೆ ಹೊಡ್ದಂಗೆ ಹೊಡೋನು. ಇಂಥದ್ರಲ್ಲಿ ನೆಕ್ಲೆಸ್ ಕಳ್ತೋಗೈತೆ ಅಂತ ಏನಾರ ಗೊತ್ತಾದ್ರೆ ನಾನು ಸುಮ್ಮನೆ ಬಿಟ್ಟಾನ? ಬಂಡೆ ಮೇಲೆ ಹಾಕೊಂಡು ಬಟ್ಟೆ ಒಗ್ದಂಗೆ ಒಗದ್ ಬಿಡ್ತಾನೆ. ಏನ್ ಮಾಡ್ಲಪ್ಪ ಶಿವನೇ ದೇವ್ರೇ. <laughs> ಜಯಮ್ಮ, ಏನು ಇನ್ನೊಂದ್ ಒಡವೆ ತಂದ್ಗಿಂದ ಹೆಂಗೆ ಲಾಕರೆಲ್ಲ ತೆಕ್ಕಂಡ್ ಕೂತಿದ್ಯಾ? ಅಯ್ಯೋ ನೀನ್ ಒಡವೆ ಮನೆ ಹಾಳಾಗೋಗ, ಸುಮ್ಮನೆ ಇರೆ. ಇರೋ ಒಂದ್ ನೆಕ್ಲೆಸ್ನ ಯಾವಳ ಕಿತ್ತೋದ್ ಮುಂದೆ ಕತ್ಕೊಂಡು ಹೋಗ್ಬಿಟ್ಟವಳೆ. ಏನ್ ಹೇಳ್ತಾ ಇದೀಯ ಜಯಮ್ಮ, ನೆಕ್ಲೆಸ್ ಕತ್ಕೊಂಡು ಹೋಗೋರ? ಹ್ಞೂ ಕಣ್ಲೆ ಸರೋಜಿ, ಯಾವಳ ದರ್ಬೇಸಿ ಮುಂಡೆ ನೆಕ್ಲೆಸ್ ಕತ್ಕೊಂಡು ಹೋಗ್ಬಿಟ್ಟವಳೆ ನಂದು. ಯಾವ ಮುಂಡೆಗ್ಲಿಕ್ಕೆ ಏನ್ ಅನ್ಯಾಯ ಮಾಡಿದ್ದೆ ಹೇಳು ನಾನು? ಕಷ್ಟಪಟ್ಟಿರೋ ದುಡ್ನಾಗೆ ಒಂದು ಅರ್ಕಲ ಮುರ್ಕಲ ಅಂತ ಒಂದು ನೆಕ್ಲೆಸ್ ಮಾಡಿಸ್ಕೊಂಡಿದ್ದೆ, ಯಾವಳ ಗತ್ಕೆಟ್ಟವಳು ಅದನ್ನೇ ಎತ್ಕೊಂಡು ಹೋಗ್ಬಿಟ್ಟವಳೆ. ಅಯ್ಯಪ್ಪ ದೇವ್ರೇ, ಅಂತ ಸಂದದ ನೆಕ್ಲೆಸು ನನ್ಕನ ಒಂದಿನ ಕೊಡೆ ಹಾಕಣಕ್ಕೆ ಅಂತಂದೆ, ಕೊಡಿಲ್ಲ ನೀನು. ಇವಾಗ ನೋಡು, ಉಂಡಿದ್ದಿಲ್ಲ ತಿಂದಿದ್ದಿಲ್ಲ, ಯಾವಳ ಎತ್ಕೊಂಡು ಹೋದ್ಲ ಏನೋ. ನನಗೆ ಯಾಕೋ ಈ ಲೌಡಿ ಮೇಲೆ ಅನುಮಾನ.
ನನ್ನ ನೆಕ್ಲೆಸ್ ಎಲ್ಲಿ ಇಕ್ಕಿದ್ದೀನಿ, ಏನು ಮಾಡ್ತಾ ಇದ್ದೀನಿ, ಊರಿಗೆ ತಗೊಂಡು ಹೋಗ್ತೀನಾ ಇಲ್ಲ ಅಂತ ಎಲ್ಲದೂ ಇವಳಿಗೆ ಗೊತ್ತಿತ್ತು. ಇವಳ ಮೇಲೆ ಅನುಮಾನ ಬರ್ತೈತಲ್ಲ ಯಾಕೋ. ಇದೇನ್ಲೇ ಜಯಮ್ಮ, ಆ ಕಡೆ ತಿರ್ಕೊಂಡು ಏನು ಯೋಚನೆ ಮಾಡ್ತಾ ಇದೆಯಾ? ಲೇ ಸರೋಜಿ, ಕರೆಕ್ಟಾಗಿ ಹೇಳು, ನನ್ನ ನೆಕ್ಲೆಸ್ ನೀನೇ ತಾನೇ ಕದ್ದಿರೋದು? ಯಾಕ್ಲೇ ಜಯಮ್ಮ, ಹೆಂಗೈತೆ ಮೈಕ್ ನಿಂಗ? ಹಾ, ಕಡಿತೈತೆ, ಬಂದು ಕೆರಿತೀಯೇನೋ? ನಾನು ಏನಕ್ಲೆ ತಕೊಂಡೆ ನಿನ್ನ ನೆಕ್ಲೆಸು? ಪರಾರ್ಸತ್ತು ಪಾಸಾನ ಅನ್ಕೊಂಡಿರೋಳು ನಾನು. ನಿನ್ನ ನೆಕ್ಲೆಸ್ ಕದಿಯಂತ ಗೊತ್ತಿಗೆಟ್ಟನ ನಂಗೇನು ಬಂದಿಲ್ಲ ಹೇಳು. ಲೈ ಮುಚ್ಚೆ ಬಾಯ್ನ, ನನ್ನ ನೆಕ್ಲೆಸ್ ಎಲ್ಲೆಲ್ಲಿ ಇಟ್ಟಿರ್ತೀನಿ, ಎಲ್ಲೆಲ್ಲಿ ತಗೊಂಡು ಹೋಗ್ತೀನಿ, ಎಲ್ಲೆಲ್ಲಿ ತಗೊಂಡೋಗಲ್ಲ ಅಂತ ಎಲ್ಲ ಗೊತ್ತಿರೋದು ನಿಂಗೆ ಅಲ್ವೇನೆ? ನಾನು ಬಂಗಾರದಂಗೆ ನೆಕ್ಲೆಸ್ ತಗೊಂಡು ಹೋಗ್ತಾ ಇದ್ನಿ. ಹಾಂ, ನೀನೇ ತಾನೇ ಬೇಡ ಅಂತ ಹೇಳಿದ್ದು. ಕಲ್ಲೋಡಿ, ನಾನು ಅರ್ಧ ದಾರಿಗೆ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ನೆಕ್ಲೆಸ್ ಕದ್ಬಿಟ್ಟು ಇವಾಗ ಮೆಲ್ಲಗೆ ಸಾರ್ಸಕ್ ಬಂದಿದ್ಯಾ? ನೋಡೆ ಜಯಮ್ಮ, ನೀನು ಅಲ್ಲಿ ಬರ್ತಾ ಇದ್ನ ನೋಡಿದೆ. ಹ್ಞೂ, ಇದ್ಯಾಕೆ ಇಷ್ಟು ಬೇಗ ಬಂದ್ಲು ಅಂತ ಮಾತಾಡ್ಸ್ಕೊಂಡೋಗೋಣ ಅಂತ ಬಂದಿದ್ದು. ಹ್ಞೂ, ಅದನ್ನ ಬಿಟ್ಬಿಟ್ಟು ಸಾರ್ಸಕ್ ಬಂದಿನಂತೆ ಸಾರ್ಸಕ್ಕೆ. ಅಂಕು ನಿನ್ನ ನೆಕ್ಲೆಸ್ಗೂ ಯಾವ ಸಂಬಂಧ ಇಲ್ಲ, ರೈಟ್ ಹೇಳು. ಆಹಾ, ಬೇವರ್ಸಿ ಮುಂಡೆ, ಅಲ್ಕ ಮುಂಡೆ, ಕದಿಯೋದ್ ಕದ್ಬಿಟ್ಟು ನಾಟಕ ಹೊಡಿತೀಯ? ಹೋಗಿಲ್ಲೇ ಹೋಗೆ, ನಿನ್ನ ನೆಕ್ಲೆಸ್ ಕದ್ದಿ ಅಂತ ಇದು ನಂಗೇನೆ ಆಗಿರೋದು. ಅಂಥದ್ದು ಬೇಕಂದ್ರೆ ನಾನು ಇವತ್ತು 10 ಮಾಡಿಸ್ಬಲ್ಲೆ. ಹಾಂ, ಮಾಡಿಸ್ತೀಯ ಮಾಡಿಸ್ತೀಯ, ಮಾಡ್ಸೋಷ್ಟೊತ್ತಿಗೆ ನನ್ನ ಹತ್ರಕ್ಕೆ ಬಂದಿದ್ದು ಒಂದು ದಿನಕ್ಕೆ ನೆಕ್ಲೆಸ್ ಕೊಡು ಅಂತ. ಅಯ್ಯೋ, ಬಂದಿದ್ದು ಕಣೆ, ನೆಕ್ಲೆಸ್ ಕೇಳಕ್ ಬಂದಿದ ತಕ್ಷಣ ನಿನ್ನ ನೆಕ್ಲೆಸ್ ನಾನೇ ಕದ್ದಿದ್ದೀನಿ ಅಂತ ಅದು ಹೆಂಗೆ ಹೇಳ್ತೀಯಾ? ನೋಡು ಸರೋಜಿ, ನಾನು ಕಷ್ಟಪಟ್ಟಿರೋ ದುಡ್ಡಂಗೆ ಮಾಡಿಸ್ಕೊಂಡಿರೋದು, ಮರ್ಯಾದೆ ಕೊಟ್ಟರೆ ಸರಿ, ಇಲ್ಲಾಂದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಏಯ್, ಕೊಟ್ಕೋ ಹೋಗಿಲ್ಲೇ, ಕೊಟ್ಕೋ ಹೋಗಿ. ಹ್ಞೂ, ಪೊಲೀಸ್ ಅಂದ್ರೆ ಯಾರು ಎದ್ರು ಬಿಡಲ್ಲ ಇಲ್ಲಿ. ನಾವು ಕಂಡಿದ್ದೀವಿ ಪೊಲೀಸ್ನ. ಕಾಣ್ದೆ ಏನು ಮಾಡ್ತೀಯ? ಕಳ್ಳರು ಪೊಲೀಸವ್ರನ್ನ ಕಂಡಿರ್ತಾರೆ, ಎಲ್ಲರನ್ನೂ ಕಂಡಿರ್ತಾರೆ. ನೋಡು ಜಯಮ್ಮ, ಇನ್ನೊಂದ್ಸಲ ಕಳ್ಳು ಕಳ್ಳಿ ಗಿಳ್ಳಿ ಅಂತ ಏನಾರು ಅಂದೆ ಅಂದ್ರೆ ನಾನು ಮತ್ತೆ ಸುಮ್ಮನೆ ಇರಲ್ಲ, ಜೂಟ್ ಇಟ್ಕೊಂಡು ಜಾಲಾಡ್ಸ್ಬಿಡ್ತೀನಿ. ಏನೋ ಗೆಳತಿ ಅಂತ ಮನೆ ಹತ್ರ ಬಂದೆ, ಒಳ್ಳೆ ಮರ್ಯಾದೆ ಕೊಟ್ಟೆ. ಹ್ಞೂ, ನಿನ್ನ ಸವಾಸನೂ ಬೇಡ, ನಿನ್ನ ಮನೆ ಸುದ್ದಿನೂ ಬೇಡ ನಂಗೆ. ಅಯ್ಯೋಯಪ್ಪ, ನಾನು ಬಂದಿದ್ದೆ ತಪ್ಪಾಯ್ತು ಇವಾಗ. ಅಲ್ಲ, ಇವಳು ಇಷ್ಟು ಕೋಪದಾಗ ಮಾತಾಡ್ತಾಳೆ ಅಂದ್ರೆ ನನ್ನ ನೆಕ್ಲೆಸ್ ಯಾರು ಕದ್ದವ್ರೆ? ಇವಳಂತೂ ಅಲ್ಲ ಅನ್ಸ್ತೈತೆ. ಏನು ಮಾಡೋದಪ್ಪ ಶಿವನೇ, ಇದೆಲ್ಲ ನನ್ನ ಗಂಡಗೆ ಗೊತ್ತಾದ್ರೆ ನಾನು ಸಾಯಿಸ್ಬಿಡ್ತಾನೆ. ಏನೋ ಒಂದು ಪ್ಲ್ಯಾನ್ ಮಾಡಬೇಕು.